ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೃಷ್ಣ ಏನು ಮಾಡ್ತಾನೆ, ದ್ರೌಪದಿಯ ಮನಸ್ಸಿನಲ್ಲಿ ಇದ್ದ ಎಲ್ಲ ಅಸಮಾಧಾನವನ್ನು ಹೋಗಿಸ್ತಾನೆ. ಧರ್ಮ ಅಂದರೆ ಏನು ಅಂತ ತಿಳಿ ಹೇಳ್ತಾನೆ. ಧರ್ಮದ ಈ ಸ್ವಯಂವರದಲ್ಲಿ ಜರಾಸಂಧ ಆಗಲಿ ಅಥವಾ ದುರ್ಯೋಧನ ಆಗಲಿ ಅವಳನ್ನು ವರಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಷಯವನ್ನು ಅವಳಿಗೆ ತಿಳಿಸ್ತಾನೆ. ಆನಂತರ ದ್ರೌಪದಿ ತನ್ನ ತಂದೆ ಹತ್ರಕ್ಕೆ ಹೋಗ್ತಾಳೆ. ಅವನ ಹತ್ರ ಕೂಡ ಈ ವಿಷಯವನ್ನೆಲ್ಲ ಹೇಳ್ತಾಳೆ. ಆದರೆ ಅವನಿಗೆ ಏನೋ ಒಂದು ರೀತಿಯ ಅನುಮಾನ ಇರುತ್ತೆ, ಕೃಷ್ಣ ನಮಗೆ ಮೋಸ ಮಾಡ್ತಾ ಇರಬಹುದು ಅನ್ನೋ ಒಂದು ಆತಂಕ ಅವನನ್ನು ಕಾಡ್ತಾ ಇರುತ್ತೆ. ಆದರೆ ದ್ರೌಪದಿ ನಿರಾತಂಕವಾಗಿರ್ತಾಳೆ. ಇಲ್ಲ, ಅವನು ಮಾತು ಕೊಟ್ಟಿದ್ದಾನೆ, ಧರ್ಮದ ಸ್ವಯಂವರ ನಡೆಯುತ್ತೆ, ಜೊತೆಗೆ ದುರ್ಯೋಧನ ಆಗಲಿ ಜರಾಸಂಧ ಆಗಲಿ ನನಗೆ ಏನು ಮಾಡೋಕ್ಕೂ ಸಾಧ್ಯ ಇಲ್ಲ ಅಂಥೇಳಿ ಎಲ್ಲವನ್ನು ತಂದೆಗೆ ತಿಳಿಸಿ ಹೇಳ್ತಾಳೆ. ಆದರೆ ತಂದೆಗೆ ಆತಂಕ ಇದ್ದೇ ಇರುತ್ತೆ. ಅವನು ಕೇಳ್ತಾನೆ, ದ್ರೋಣನ ಗರ್ವಭಂಗವನ್ನು ಅವನು ಹೇಗೆ ಮಾಡ್ತಾನೆ, ಅದು ಕೂಡ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ನಲ್ಲ ಅಂತ ಹೇಳಿಬಿಟ್ಟು ಮಗಳನ್ನು ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಅವನು ಹೇಗೆ ಮಾಡ್ತಾನೆ ಅಂತ ಗೊತ್ತಿಲ್ಲ, ಜೊತೆಗೆ ಅವನು ಹೇಳಿದ್ದೇನು ಅಂದರೆ, ಅವನು ಅಂದರೆ ಆ ದ್ರೋಣ ತನ್ನ ಮೋಹ, ಮದ, ಮಾತ್ಸರ್ಯ, ಸ್ವೇ ಸೇಡು, ದ್ವೇಷ ಇವುಗಳಿಂದ ತನ್ನ ಬ್ರಾಹ್ಮಣತ್ವವನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಅಂದರೆ ಅವನು ಸೋತ ಹಾಗೆ ಆಗಿದೆ. ಜೊತೆಗೆ ಇದ್ರ ಬಗ್ಗೆ ಇನ್ನೇನು ಪ್ರಶ್ನೆ ಕೇಳಬೇಡ ಅಂತ ಕೂಡ ಹೇಳ್ದ ಅಂಥೇಳಿ ಹೇಳ್ತಾಳೆ. ಆಗ ದ್ರುಪದ ಹೇಳ್ತಾನೆ, ಇದರಿಂದ ನಿಂಗೆ ಸಮಾಧಾನ ಆಗಿದೆಯಾ ಅಂತ ಹೇಳ್ಬಿಟ್ಟು, ಹೌದು, ನನಗೆ ಸಮಾಧಾನ ಆಗಿದೆ, ಎಲ್ಲವನ್ನೂ ಅವನಿಗೆ ಒಪ್ಪಿಸ್ಬಿಟ್ಟಿದ್ದೀನಿ, ಅವನು ಎಲ್ಲರ ಹೃದಯದಲ್ಲೂ ಹೋಗಬಲ್ಲ, ಎಲ್ಲರ ಮನೋರಥಗಳನ್ನು ಕೂಡ ಈಡೇರಿಸಬಲ್ಲ ಅಂತ ನನಗೆ ಮನದಟ್ಟು ಆಗಿಬಿಟ್ಟಿದೆ, ಜೊತೆಗೆ ಅವನು ನನ್ನ ಹೃದಯವನ್ನಂತೂ ಹೊಕ್ಕುಬಿಟ್ಟಿದ್ದಾನೆ ಅಂತ ಕೂಡ ಹೇಳ್ತಾಳೆ. ದ್ರುಪದನಿಗೆ ಈಗ ಏನೋ ಒಂದು ಹೊಸ ತಿಳುವಳಿಕೆ ಬರುತ್ತೆ. ಮಗಳ ಜೊತೆ ನೋಡ್ತಾನೆ, ಅವನಿಗೆ ಮರುಕ ಬರೋ ಹಾಗೆ ಅಸಹಾಯಕನಾಗಿ ನುಡಿತಾನೆ, ಮಗು, ಉಳಿದ ಎಲ್ಲ ಮಕ್ಕಳಿಗಿಂತ ನೀನು ನನಗೆ ಜಾಸ್ತಿ ಸಮಾಧಾನ ಕೊಟ್ಟಿದ್ದೀಯ, ನನ್ನ ಅವಮಾನ ಅಥವಾ ಪ್ರತೀಕಾರದ ನನ್ನ ಈ ಆಸೆ, ದ್ರೋಣನ ಮೇಲಿನ ದ್ವೇಷ ಎಲ್ಲವನ್ನು ನೀನು ಹಂಚಿಕೊಂಡಿದ್ದೀಯ. ಆದರೆ ಸದ್ಯಕ್ಕೆ ನನಗೆ ಯಾವುದೇ ದಾರಿ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ನೀನು ವಿವೇಕಶಾಲಿ, ಹಾಗಾಗಿ ಈ ಸ್ವಯಂವರವನ್ನು ಮತ್ತು ಅದರ ಫಲವನ್ನು ನಿನಗೆ ಬಿಡ್ತಾ ಇದ್ದೀನಿ. ಅದೇನಾದರೂ ಒಂದು ವೇಳೆ ಗುರಿ ತಪ್ಪಿದ್ರೆ ನಾನಂತೂ ಜೀವಸಹಿತ ಇರಲಾರೆ, ಏಕೆಂದರೆ ಅದೊಂದು ನನಗೆ ದೊಡ್ಡ ಅವಮಾನವಾಗಿರುತ್ತೆ, ನಿಂಗಿದು ಗೊತ್ತಲ್ವಾ ಅಂತ ಹೇಳಿಬಿಟ್ಟು ಮಗಳ ಕಡೆ ಹೇಳ್ತಾನೆ. ಆಗ ಮಗಳು ತಂದೆನೇ ನೋಡ್ಕೊಂಡು ಹೇಳ್ತಾಳೆ, ಅಪ್ಪ, ನೀವು ದುಃಖದಲ್ಲಿದ್ದದ್ದನ್ನು ನಾನು ನೋಡಿದ್ದೀನಿ, ನಾನು ಕೂಡ ಎಷ್ಟೊಂದು ಸಂಕಟಪಟ್ಟಿದ್ದೀನಿ, ಯಾವಾಗಲೂ ನಿಮ್ಮ ಜೊತೆನೇ ನಾನು ಇದ್ದೆ ಅಲ್ವಾ ಅಂತ ಕೂಡ ಹೇಳ್ತಾಳೆ. ಹೌದಮ್ಮ ಅಂತ ಹೇಳಿಬಿಟ್ಟು ತಂದೆ ಮಗಳ ಕೈಯನ್ನು ತಟ್ತಾನೆ. ಆಗ ಮಗಳು ಹೇಳ್ತಾಳೆ, ಹಾಗಾದರೆ ಗೋವಿಂದನಲ್ಲಿ ನನಗಿರೋ ನಂಬಿಕೆನ ನೀವು ಬೆಳೆಸ್ಕೊಳ್ಳಿ, ಆಗ ನಿಮ್ಮ ಮನಸ್ಸು ತಿಳಿಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ದ್ರುಪದ ಹೇಳ್ತಾನೆ, ಹೌದು, ಅದು ಬಿಟ್ಟರೆ ನನಗಿವಾಗ ಇನ್ನೇನು ಬೇರೆ ದಾರಿ ಇಲ್ಲವೇ ಇಲ್ಲ, ಆ ಮಾಟಗಾರ ನಿನಗೆ ಚೆನ್ನಾಗಿ ಮಾಟ ಮಾಡಿಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ವಿಷಾದಪೂರ್ಣ ಒಂದು ನಗೆಯನ್ನು ನಗುತ್ತಾನೆ. ಎಲ್ಲರೂ ಅವನ ಮೋಡಿಗೆ ಬಲಿಯಾಗ್ಬಿಟ್ಟಿದ್ದೀವಿ, ಏನು ಆಗುತ್ತೆ ಗೊತ್ತಿಲ್ಲ, ಅದಕ್ಕೆ ನಾವು ಮನಸ್ಸು ಮಾಡಿಕೊಂಡು ಸಿದ್ಧವಾಗಲೇಬೇಕು, ಬೇರೆ ದಾರಿ ಇಲ್ಲ ನಮಗೆ ಅಂಥೇಳಿ ಹೇಳ್ತಾನೆ. ತಂದೆ ಒಂದು ಸ್ವಲ್ಪ ಸುಮುಖ ಆಗಿರೋದನ್ನು ಕೇಳಿ ನೋಡಿಬಿಟ್ಟು ದ್ರೌಪದಿ ಕೇಳ್ತಾಳೆ, ಅಪ್ಪ ನಿಮ್ಮಿಂದ ಇನ್ನೊಂದು ಅನುಗ್ರಹವನ್ನು ಕೂಡ ವಾಸುದೇವ ಕೇಳ್ಕೊಂಡಿದ್ದಾನೆ ಅಂತ. ದ್ರುಪದನಿಗೆ ಮತ್ತೆ ಸಂಶಯ ಶುರುವಾಗುತ್ತೆ. ಏನು ಏನನ್ನು ನನ್ನಿಂದ ಸಾಧಿಸಬೇಕು ಅಂತ ಹೊರಟಿದ್ದಾನೆ, ಏನೋ ಊಟವನ್ನು ಹೂಡಿದ್ದಾನ ಅಂಥೇಳಿ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನಾನು ಮತ್ತು ನೀವು ಇಬ್ಬರೂ ದುರ್ಯೋಧನನ ಸೋದರ ಮಾವನಾದ ಶಕುನಿಯನ್ನು ಮತ್ತು ಆ ದ್ರೋಣನ ಮಗನಾದ ಅಶ್ವತ್ಥಾಮನನ್ನು ಭೇಟಿ ಮಾಡಬೇಕಂತೆ ಅಂತ. ಈವಾಗ ಮತ್ತೆ ದ್ರುಪದನಿಗೆ ಸಿಟ್ಟು ಹತ್ತತ್ತೆ. ದ್ರೋಣನ ಮಗನ್ನ ಅವನಿಗೂ ಮಾತು ಕೊಡಬೇಕಾ ನಾನೇನಾದರೂ ಅಂಥೇಳಿ ಮತ್ತೆ ಸಿಟ್ಕೊಳ್ತಾನೆ. ಇಲ್ಲ ಇಲ್ಲ, ಅವನಿಂದ ನೀವು ಒಂದು ಮಾತು ತಗೋಬೇಕು. ಏನು ಅಂತಂದರೆ, ಒಂದು ವೇಳೆ ನಾನು ಕುರುಕುಮಾರರಲ್ಲಿ ಯಾರನ್ನಾದರೂ ಮದುವೆ ಆದರೆ ತನ್ನ ಪ್ರಾಣವನ್ನಾದರೂ ಅವನು ಪಣವಾಗಿಟ್ಟು ತನ್ನ ತಂದೆ ಹಸ್ತಿನಾಪುರವನ್ನು ಬಿಡದ ಹಾಗೆ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವನು ಮಾತು ಕೊಡಬೇಕು, ಆ ಥರ ನೀವು ಮಾತು ತಗೊಳ್ಳಿ ಅಂತೇಳಿ ಹೇಳ್ತಾಳೆ. ಹಾಸಿಗೆಯಲ್ಲಿ ಮಲಗಿದ್ದ ದ್ರುಪದ ಎದ್ದು ಕೂತ್ಕೊಳ್ತಾನೆ. ಮತ್ತೆ ಅವನಿಗೆ ಸಿಟ್ಟು ಬರೋಕ್ಕೆ ಶುರು ಆಗುತ್ತೆ. ಏನಿದು, ದುರ್ಯೋಧನನ ಮದುವೆ ಆಗದ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಒಂದೇ ಉಸಿರಲ್ಲಿ ಅವನು ಹೇಳಿದ್ದಾನೆ. ಈಗ ನೋಡಿದ್ರೆ ಒಬ್ಬ ಕುರುಕುಮಾರನಿಗೆ ನಿನ್ನನ್ನು ಗಂಟು ಹಾಕೋಕ್ಕೂ ಕೂಡ ಪ್ರಯತ್ನಿಸ್ತಾ ಇದ್ದಾನೆ, ಇದೇನು ಹೊಸ ಹುಡುಗಾಟ ಇವೊಂದು ಅಂತ ದ್ರುಪದ ಸಿಟ್ಟಾಗಿ ನುಡಿತಾನೆ. ಆಗ ದ್ರೌಪದಿ ಹೇಳ್ತಾಳೆ, ನನಗೂ ಇದು ಅರ್ಥ ಆಗ್ತಾ ಇಲ್ಲಪ್ಪ, ಆದರೆ ಗೋವಿಂದ ಇದನ್ನು ನಿಮ್ಮಿಂದ ಬಯಸ್ತಾ ಇದ್ದಾನೆ, ಆದರೆ ಅವನು ಹೇಳಿದ ಹಾಗೆ ಮಾಡಿ, ಇದೆಲ್ಲದರ ಹಿಂದೆ ಏನಿದೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಅಂತೇಳಿ ಕೇಳ್ತಾಳೆ. ನಿನ್ನ ಈ ಗೋವಿಂದನೇ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದ್ದಾನೆ ಅಂತ ಹೇಳಿಬಿಟ್ಟು ದ್ರುಪದ ಹೇಳ್ತಾನೆ. ದ್ರೌಪದಿ ನಗುತ್ತಾಳೆ, ಹೌದು ಅವನು ಒಪ್ಪಿಕೊಂಡ, ನಾನೇ ಒಂದು ಸಮಸ್ಯೆ ಅಂತ ಕೂಡ ಅವನು ಹೇಳ್ದ ಅಂತ ಹೇಳಿಬಿಟ್ಟು. ಈ ಮಾತುಗಳನ್ನು ಕೇಳ್ತಾ ಕೇಳ್ತಾ ದ್ರುಪದನ ಮನಸ್ಸು ಬದಲಾಗತ್ತೆ. ಆಮೇಲೆ ನೋಡೋಣ, ಈ ರಾತ್ರಿ ನನಗೆ ಯಾವುದು ನಿರ್ಧಾರ ಮಾಡೋಕ್ಕೆ ಆಗ್ತಾ ಇಲ್ಲ, ನಿನ್ನ ಮನಸ್ಸಿಗೆ ಬಂದ ಹಾಗೆ ನೀನು ಮಾಡು, ಬೇಕಾದರೆ ನಿನ್ನ ದೃಷ್ಟದ್ಯುಮ್ನ ಸಲಹೆಯನ್ನು ಕೇಳ್ಕೊ, ನೀನು ಸರಿಯಾದದ್ದನ್ನು ಮಾಡ್ತೀಯ ಅಂತ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ದ್ರೌಪದಿ ಮತ್ತೆ ತುಂಟತನದಿಂದ ಕೇಳ್ತಾಳೆ, ಅಪ್ಪ ಅರಮನೆಗೆ ಶಿಖಂಡಿಯನ್ನು ಕರ್ಕೊಂಡು ಬಂದರೂ ಕೂಡ ಅದು ಸರಿನಾ ಅಂತ ಕೇಳ್ತಾಳೆ. ಈಗ ಮತ್ತೆ ಇವನಿಗೆ ಸಿಟ್ಟು ನಿಧಾನವಾಗಿ ಶುರುವಾಗುತ್ತೆ. ಶಿಖಂಡಿನ ಯಾಕೆ, ಅವನ್ಯಾಕೆ ಬರಬೇಕಿಲ್ಲಿ ಅಂತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಅಪ್ಪ ಅವನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಹೊರಟಿದ್ದ, ಅದನ್ನು ಗೋವಿಂದ ಕಾಪಾಡ್ದ, ಜೊತೆಗೆ ಅವನು ಗಂಡಸಾಗಿ ಇರೋಕ್ಕೆ ಸಹಾಯವನ್ನು ಮಾಡ್ದ, ನಮ್ಮ ವಂಶದ ಕಳಂಕವನ್ನು ಕೂಡ ಅವನು ತೊಡೆದು ಹಾಕ್ದ, ಹೊಸದಾಗಿ ಹುಟ್ಟು ಬಂದಿರೋ ಹಾಗಿರೋ ಈ ನಮ್ಮ ತಮ್ಮನನ್ನು ಕರ್ಕೊಂಡು ಬಂದ, ನಾವು ಅವನನ್ನು ತಿರಸ್ಕಾರ ಮಾಡಬಾರ್ದು ಅಂತಾಳೆ. ಆಗ ದ್ರುಪದ, ಇಲ್ಲ, ನಾನು ಅವನ್ನ ಯಾವತ್ತೂ ಕ್ಷಮಿಸೋದಿಲ್ಲ, ಏಕೆ ಅಂತಂದರೆ ನನ್ನ ಶತ್ರುವಿನ ಮೊರೆ ಹೊಕ್ಕಿದನವನು ಅಂತ ಕೂಡ ಹೇಳ್ತಾನೆ. ಆಗ ದ್ರೌಪದಿ ಮತ್ತೆ ತಂದೆ ಹತ್ರಕ್ಕೆ ಬರ್ತಾಳೆ, ಅವನ ಕೈಗಳನ್ನು ಮೃದುವಾಗಿ ಕೈಗಳು ತಗೋತಾಳೆ. ಆಮೇಲೆ ಹೇಳ್ತಾಳೆ, ಅಪ್ಪ ಒಂದು ಗಳಿಗೆ ಯೋಚನೆ ಮಾಡಿ, ನಿಮ್ಮನ್ನು ಸಂತೋಷಪಡಿಸೋಕ್ಕೆ ಅಂತ, ನಿಮ್ಮ ಹೆಮ್ಮೆಯನ್ನು ಉಳಿಸೋಕ್ಕೆ, ಜೊತೆಗೆ ನಮ್ಮ ವಂಶದ ಗೌರವವನ್ನು ಉಳಿಸ್ಲಿಕ್ಕೋಸ್ಕರನೂ ಕೂಡ ಅವನು ಕೊನೆ ಇಲ್ಲದೆ ಇರೋಷ್ಟು ಸಂಕಟಗಳನ್ನು ಅನುಭವಿಸ್ದ. ನಾವು ಅವನನ್ನು ಸ್ವಾಗತಿಸ್ತೀವಿ ಅಂತ ಕೂಡ ಅವನು ಅಂದ್ಕೊಂಡಿದ್ದ, ಆದರೆ ಅದರ ಬದಲು ನಾವು ಅವನಿಗೆ ಛೀಮಾರಿ ಹಾಕಿ ಕಾಡ್ಗಟ್ಟಿಬಿಟ್ವಿ ಅಂಥೇಳಿ ದ್ರೌಪದಿ ಹೇಳ್ತಾಳೆ. ಆದರೆ ಅವನು ಈ ಸಮಯಕ್ಕೆ ಬರಬೇಕಿತ್ತಾ ಅಂತ ದ್ರುಪದ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಹೌದು, ಸ್ವಯಂವರ ಸಂತೋಷವಾಗಲಿ, ಅಕ್ಕನ ಸ್ವಯಂವರಕ್ಕೆ ತಾನಿರಬೇಕು ಅಂತ ತಮ್ಮ ಬಂದಿದ್ದಾನೆ, ಇದು ತಪ್ಪಾ ಅಂತ ಕೇಳ್ತಾಳೆ. ಏಕೆಂದರೆ ನಾನು ಬೈದು ಅವನನ್ನು ಕಳಿಸಿದಾಗ ಅವನ ಮುಖ ಬಹಳ ದುಃಖದಿಂದ ತುಂಬಿತ್ತು, ಆ ಮುಖವನ್ನು ನನ್ನ ಕೈಲಿ ಮರೆಯೋಕ್ಕೆ ಆಗ್ತಾಯಿಲ್ಲ. ಇಲ್ಲಿಂದ ಸೀದಾ ಅವನು ಕೃಷ್ಣನ ಶಿಬಿರಕ್ಕೆ ಹೋಗಿದ್ದಾನೆ, ಅಲ್ಲಿ ಹೋದಾಗ ಕೂಡ ಮಗುವಿನ ಹಾಗೆ ಅಳ್ತಾ ಇದ್ನಂತೆ, ಇದನ್ನೆಲ್ಲ ವಾಸುದೇವ ನನಗೆ ಹೇಳ್ದ ಅಂತ ದ್ರೌಪದಿ ಹೇಳ್ತಾಳೆ. ಆ ಸಮಯದಲ್ಲಿ ಆ ಕೊಠಡಿನಲ್ಲಿ ಒಂದು ದೀಪ ಮಂದವಾಗಿ ಬೆಳಗ್ತಾ ಇರುತ್ತೆ. ದ್ರುಪದ ಏನು ಮಾತಾಡದೆ ಮೌನವಾಗಿ ಕೂತಿರ್ತಾನೆ. ಅವನು ಕೂಡ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಮತ್ತೆ ದ್ರೌಪದಿ ಹೇಳ್ತಾಳೆ, ಅವನನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಬಿಟ್ಟಿದ್ರೆ ಸರಿಗಿರ್ತಿತ್ತ ಅಪ್ಪ? ನಮ್ಮ ಶತ್ರು ದ್ರೋಣ ಆ ಗಳಿಗೆಯಲ್ಲಿ ಶತ್ರುವನ್ನು ಮರೆತು ಶಿಖಂಡಿಗೆ ಆಶ್ರಯವನ್ನು ಕೊಟ್ಟ, ಅವನಿಗೆ ಹೊಸ ಜೀವನವನ್ನು ಕೊಟ್ಟ, ನಮಗೆ ಸ್ವಯಂವರದಲ್ಲಿ ನೆರವಾಗಲಿ ಅಂತ ಹೇಳಿ ಕಳಿಸಿದ್ದಾನೆ. ಅಪ್ಪ, ಅವನನ್ನು ದಯವಿಟ್ಟು ಮನ್ನಿಸಿ, ಅವನು ಹಿಂದಿರುಗಿ ಬರೋವರೆಗೂ ನಂಗೆ ನಿಜವಾಗ್ಲೂ ಸಂತೋಷ ಅನ್ನೋದು ಇರೋದಿಲ್ಲ ಅಂತ ಹೇಳಿಬಿಟ್ಟು ತಂದೆಯ ಮನಸ್ಸನ್ನು ಪರಿವರ್ತನೆ ಮಾಡೋಕ್ಕೆ ದ್ರೌಪದಿ ಹೇಳ್ತಾಳೆ. ದ್ರುಪದನ ಮನಸ್ಸಿನಲ್ಲಿ ಒಂದು ಸಂದೇಹ ಹುಟ್ಟುತ್ತೆ. ಕೃಷ್ಣೆ ಬದಲಾಗಿ ಹೋಗಿದ್ದಾಳೆ, ಶಿಖಂಡಿ ಕೂಡ ಬದಲಾಗಿದ್ದಾನೆ, ಬಹುಶಃ ದ್ರೋಣ ಕೂಡ ಬದಲಾಗಿರಬಹುದಾ, ಅವನು ದ್ವೇಷವನ್ನು ಬಿಟ್ಟಿರಬಹುದಾ? ಹಾಗಾದರೆ ನಾನೊಬ್ಬನೇನ ಈ ಅರ್ಥವಿಲ್ಲದ ದ್ವೇಷವನ್ನು ಬೆಳೆಸ್ತಾ ಇರೋದು ಅಂತ ಅಂದ್ಕೊಳ್ತಾನೆ. ಕೇಳ್ತಾನೆ, ಆಯ್ತಮ್ಮ, ಇರಬಹುದು, ಇದೆಲ್ಲ ನಿಜಾನೇ ಇರಬಹುದು, ನನಗೆ ಅರ್ಥ ಆಗ್ತಾ ಇಲ್ಲ, ಆಯಿತು, ನಿನಗಿಷ್ಟ ಬಂದದ್ದನ್ನು ಮಾಡು ಅಂತಾನೆ. ಆಮೇಲೆ ತನ್ನ ಕನಸಿನಲ್ಲಿ ಕಂಡ ಪಿಶಾಚಿಯನ್ನು ಝಾಡಿಸ್ತಾನೇನೋ ಅನ್ನೋಹಾಗೆ ತಲೆಯನ್ನೆಲ್ಲ ಕೊಡು ಕೊಡ್ತಾನೆ, ಹಾಸಿಗೆ ಬಿಟ್ಟು ಎದ್ದೇಳ್ತಾನೆ. ಆಯಿತು, ಶಕುನಿ ಅಶ್ವತ್ಥಾಮ ಯಾವಾಗ ಬರ್ತಾರೆ ಹೇಳು, ಅವರನ್ನು ನೋಡ್ತೀನಿ, ಜೊತೆಗೆ ಈ ದ್ರುಪದ ದ್ರೋಣನ ಮಗನನ್ನು ನೋಡಲಿಕ್ಕೆ ಅಂಜಿಕೊಂಡ ಅನ್ನೋ ಅಪಕೀರ್ತಿ ನನಗೆ ಬೇಡ, ನೋಡೋಣ ಅಂಥೇಳಿ ಹೇಳ್ದ. ದ್ರೌಪದಿ ತಂದೆ ಕೊಠಡಿಯಿಂದ ಹೊರಗೆ ಬರ್ತಾಳೆ. ಅವಳಿಗೆ ಸಂತೋಷವಾಗಿರುತ್ತೆ, ಏಕೆಂದರೆ ಶಿಖಂಡಿ ವಿಷಯದಲ್ಲಿ ಅಪ್ಪನ ಅಭಿಪ್ರಾಯ ಬದಲಾಯಿತು ಅನ್ನೋ ಒಂದು ಸಮಾಧಾನ ಇರುತ್ತೆ. ಸ್ವಯಂವರ ಮಂಟಪದಿಂದ ಆಗ ಧೃಷ್ಟದ್ಯುಮ್ನ ಬರ್ತಿರ್ತಾನೆ. ದ್ರುಪದನಿಗೂ ಮತ್ತು ತನಗೂ ಆದ ಮಾತುಕತೆಯನ್ನೆಲ್ಲ ಅವಳು ಅವನಿಗೆ ಹೇಳ್ತಾಳೆ. ಜೊತೆಗೆ ಶಿಖಂಡಿಯನ್ನು ಕುಟುಂಬದಲ್ಲಿ ಸೇರಿಸ್ಕೊಳ್ಳೋಕ್ಕೆ ಅಪ್ಪ ಒಪ್ಪಿದ್ದಾರೆ, ಇವತ್ತೇ ರಾತ್ರಿ ಅವನನ್ನು ಕರ್ಕೊಂಡು ಬರೋಣ ಅಂತ ಕೂಡ ಹೇಳ್ತಾಳೆ. ಏಕೆಂದರೆ ಸ್ವಯಂವರಕ್ಕೆ ದುಃಖದ ಮನಸ್ಸಿನಿಂದ ಹೋಗೋಕ್ಕೆ ನನಗಿಷ್ಟ ಇಲ್ಲ, ಆ ತಮ್ಮನು ನನ್ನ ಜೊತೆಗೆ ಇರಲಿ, ಈಗಲೇ ಹೋಗ್ಬಿಟ್ಟು ಅವನನ್ನು ಕರ್ಕೊಂಡು ಬಾ ಅಂತ ಸತ್ಯಜಿತ್ಗೆ ಹೇಳು ಅಂತ ದ್ರೌಪದಿ ಹೇಳ್ತಾಳೆ. ಧೃಷ್ಟದ್ಯುಮ್ನಿಗೆ ಆಶ್ಚರ್ಯ ಆಗುತ್ತೆ, ಇದೇನಿದು, ಯಾಕೆ ನೀನು ಇದ್ದಕ್ಕಿದ್ದಂಗೆ ಇಷ್ಟೊಂದು ಬದಲಾದೆ, ಜೊತೆಗೆ ಅಪ್ಪ ಕೂಡ ಹೇಗೆ ಬದಲಾದರು ಅಂತ ಕೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಬದಲಾವಣೆ ಹೇಗೆ ಬಂತು ಅಂತ ಗೊತ್ತಿಲ್ಲ, ಅಂತೂ ಬದಲಾವಣೆ ಆಗಿದೆ ಅಂತ ಹೇಳಿಬಿಟ್ಟು ಅಣ್ಣನ ನೋಡಿ ಹೇಳ್ತಾಳೆ, ಅಣ್ಣ, ಹಳೆಯ ಅವಮಾನದ ನೆನಪು ನಮ್ಮ ಹೃದಯದಲ್ಲಿ ಇನ್ನೂ ಎಷ್ಟು ಕಾಲ ಈ ವಿಷಯವನ್ನು ಬೆರೆಸಿರುತ್ತೆ, ತುಂಬ ದೀರ್ಘಕಾಲ ಆಯ್ತಲ್ವಾ. ನಾನು ಹೊರಗಡೆ ಬಂದಾಗ ಅಪ್ಪ ಕೂಡ ಇದೇ ಪ್ರಶ್ನೆ ತಮ್ಮನ್ನು ತಾವೇ ಕೇಳ್ಕೊಳ್ತಾ ಇದ್ದರು ಅಂತ. ಧೃಷ್ಟದ್ಯುಮ್ನಿಗೆ ಒಂದು ರೀತಿಯ ಆಶ್ಚರ್ಯನೂ ಆಗುತ್ತೆ. ಕೃಷ್ಣ ನಿನ್ನ ಜೊತೆ ಮಾತುಕತೆ ಆಡಿದಾಗ ಏನೋ ಪವಾಡ ಮಾಡಿದಾನ ಅಂತ ಕೇಳ್ತಾನೆ. ಸಂತೋಷದಿಂದ ದ್ರೌಪದಿ ನಗುತ್ತಾಳೆ. ಕೃಷ್ಣ ಪವಾಡ ಮಾಡಿದ್ರೆ ನಾವು ಮಾಡಬಹುದು, ಈ ದೊರೆಗಳ ದ್ವೇಷವನ್ನು ಧರ್ಮದ ಮೈತ್ರಿಯಾಗಿ ಅವನು ಬದಲಾಯಿಸಬಲ್ಲ ಅಂದರೆ ನಾವು ಯಾಕೆ ಬದಲಾಗಬಾರ್ದು ಅಂತಾಳೆ. ಸರಿ, ಶಕುನಿ ಮತ್ತು ಅಶ್ವತ್ಥಾಮ ಇಬ್ಬರು ಅರಮನೆಗೆ ಬರ್ತಾರೆ. ದ್ರುಪದ ರಾಜ ಅವರನ್ನು ಸಿಂಹಾಸನದ ಭವನದಲ್ಲಿ ಬರಮಾಡ್ಕೊಳ್ತಾನೆ. ಹಿತ್ತಾಳೆಯ ದೀಪಗಳು ತುಂಬ ಅದ್ಭುತವಾಗಿ ಅಲ್ಲಿ ಬೆಳಗ್ತಾ ಇರುತ್ತವೆ. ಒಂದೊಂದು ದೀಪದ ಕಂಬದಲ್ಲಿ ನೂರಾರು ಬತ್ತಿಗಳು ಉರಿತಾ ಇರುತ್ತೆ. ಹಾಗಾಗಿ ಅಲ್ಲೆಲ್ಲ ತುಂಬ ಬೆಳಕಿರುತ್ತೆ. ದ್ರುಪದನ ಹತ್ರ ವಿನಯಪೂರ್ವಕವಾಗಿ ಅವನ ಮಕ್ಕಳಿಬ್ಬರು ನಿಂತಿರ್ತಾರೆ, ಧೃಷ್ಟದ್ಯುಮ್ನ ಮತ್ತು ಸತ್ಯಜಿತ್ ಇಬ್ಬರು. ಅವರ ಹಿಂದೆ ಶಿಖಂಡಿ ಗೋಡೆಗೆ ಒರಗ್ಕೊಂಡು ತುಂಬ ನಿತ್ರಾಣನಾಗಿ ನಿಂತ್ಕೊಂಡಿರ್ತಾನೆ. ಆದರೂ ಕೂಡ ಮನೆಯವರೆಲ್ಲ ತನ್ನನ್ನು ಒಪ್ಕೊಂಡ್ರಲ್ಲ ಅಂತ ಏನೋ ಒಂದು ರೀತಿಯ ಸಂತೋಷ ಅವನಲ್ಲಿರುತ್ತೆ. ಅವನ ಪಕ್ಕದಲ್ಲಿ ದ್ರೌಪದಿ ಕೂಡ ನಿಂತಿರ್ತಾಳೆ. ಸಿಂಹಪೀಠದಲ್ಲಿ ದ್ರುಪದ ಕೂತಿರ್ತಾನೆ. ಅತಿಥಿಗಳನ್ನು ತನ್ನ ಮುಂದೆ ಇದ್ದ ಆಸನದಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತಾನೆ. ಅವರಿಬ್ಬರು ದಂಡ ಪ್ರಣಾಮಗಳನ್ನು ಮಾಡ್ತಾರೆ. ಆದರೆ ಶಕುನಿ ಬಹಳ ಸ್ಥೂಲಕಾಯ ಆಗಿರೋದ್ರಿಂದ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಬಗ್ಗಿ ಆ ಅರಸನಿಗೆ ಒಂದು ಪ್ರಣಾಮವನ್ನು ಮಾಡಿ ಆಸನದ ಮೇಲೆ ಕೂತ್ಕೊಳ್ತಾನೆ. ಇನ್ನು ಅಶ್ವತ್ಥಾಮ ರಾಜನ ಹತ್ರಕ್ಕೆ ಬರ್ತಾನೆ. ಬ್ರಾಹ್ಮಣನಿಗೆ ತಕ್ಕ ಹಾಗೆ ದೊರೆಗೆ ಆಶೀರ್ವಾದ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎರಡು ಕೈಯನ್ನು ಚಾಚ್ತಾನೆ. ನೂರು ವರ್ಷ ಆಯಸ್ಸು ಇರಲಿ ನಿನಗೆ ಅಂತ ಆಶೀರ್ವಾದ ಮಾಡ್ತಾನೆ. ಆಸನದಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಳ್ಳುವಾಗ ಅವನ ಕಣ್ಣು ದ್ರೌಪದಿ ಮೇಲೆ ಬೀಳುತ್ತೆ.
ಎಷ್ಟೊಂದು ಚೆಲುವು ಇವಳು, ತುಂಬ ಚೆಲುವಾಗಿದ್ದಾಳಲ್ಲ ಅಂತ ಹೇಳಿಬಿಟ್ಟು ಅವಳನ್ನೇ ನೋಡ್ತಾ ಕೂತು ಬಿಡ್ತಾನೆ. ಕುಶಲ ಪ್ರಶ್ನೆಗಳೆಲ್ಲ ನಡೆಯುತ್ತೆ. ಆಮೇಲೆ ಒಂದು ಗಳಿಗೆ ಎಲ್ಲರೂ ಮೌನವಾಗ್ತಾರೆ. ಏನು ಮಾತಾಡಬೇಕು, ಎಲ್ಲರಿಗೂ ಏನೋ ಒಂದು ರೀತಿಯ ಸಂಕೋಚ ಕಾಡ್ತಾ ಇರುತ್ತೆ. ಈ ದ್ರುಪದ ತುಂಬ ಸಂಯಮವನ್ನು ತಂದ್ಕೊಳ್ತಾನೆ. ತಂದ್ಕೊಂಡು ಈ ವೇಳೆಯಲ್ಲಿ ತಮ್ಮ ದರ್ಶನ ಭಾಗ್ಯದ ಕಾರಣ ಏನು ಅಂತ ಕೇಳ್ತಾನೆ. ಶಕುನಿ ಯಥಾ ಪ್ರಕಾರ ತನ್ನ ಕಪಟದ ನಗೆಯನ್ನು ನಗುತ್ತಾನೆ, ಮೈಯನ್ನೆಲ್ಲ ಸರಿ ಮಾಡ್ಕೊಳ್ತಾನೆ. ಆಮೇಲೆ ಕೇಳ್ತಾನೆ, ನೋಡಿ, ಪರಾಕ್ರಮಶಾಲಿಯಾದ ಕುರುಕುಲದ ಯುವರಾಜನ ಕಡೆಯಿಂದ ನಾನು ಬಂದಿದ್ದೀನಿ. ನಾವು ಬರೋ ವಿಷಯವನ್ನು ವಾಸುದೇವ ನಿಮಗೆ ಹೇಳಿರಬಹುದಲ್ವಾ ಅಂತ. ಆಗ ದ್ರುಪದ ತಲೆ ಅಲ್ಲಾಡಿಸ್ತಾನೆ. ಹೌದು, ನೀವು ಈ ಕೂಡಲೇ ನಮ್ಮನ್ನು ನೋಡಿ ಬಯಸಿದ್ರಿ ಅಂತ ವಾಸುದೇವ ದ್ರುಪತಿ ದ್ರೌಪದಿಗೆ ಹೇಳದ್ನಂತೆ ಅಂತ. ಆಗ ಶಕುನಿ ಕಿರುನಗೆ ನಗ್ತಾನೆ, ಹೇಳ್ತಾನೆ, ಪೂಜ್ಯ ಮಹಾರಾಜರಿಗೆ ಯುವರಾಜ ಪ್ರಣಾಮಗಳನ್ನು ತಿಳಿಸಿದ್ದಾನೆ. ಕನ್ಯೆಯರಲ್ಲಿ ರತ್ನದಂತೆ ಇರೋ ರಾಜ್ಕುಮಾರಿಯನ್ನು ಕೈ ಹಿಡಿದು ಪೂಜ್ಯ ಪ್ರಭುವಿನ ಸ್ನೇಹ ಮಾಡಿಕೊಳ್ಬೇಕು ಅಂತ ನಮ್ಮ ಯುವರಾಜ ಬಯಸಿದ್ದಾನೆ ಅಂಥೇಳಿ ಶಕುನಿ ಹೇಳ್ತಾನೆ. ಈ ಸಂಭಾಷಣೆಯ ಜವಾಬ್ದಾರಿಯನ್ನು ದುಷ್ಟದುಮ್ಯ ವಹಿಸ್ಕೊಳ್ತಾನೆ. ಅವನು ಹೇಳ್ತಾನೆ, ಹೌದು, ನೀವು ಹೇಳಿದ್ದೆಲ್ಲ ಸರಿ, ಆದರೆ ನನ್ನ ತಂಗಿ ರಾಜ್ಕುಮಾರಿ ಸ್ವತಂತ್ರಳಾಗಿಲ್ಲ. ಏಕೆಂದರೆ ಧನುರ್ವಿದ್ಯಾ ಪರೀಕ್ಷೆಯನ್ನು ಒಂದು ಗೊತ್ತು ಮಾಡಿದ್ದೀವಿ, ಅದನ್ನು ಘೋಷಣೆ ಮಾಡಿದ್ದು ಆಗಿದೆ, ನೀವು ಕೇಳಿಲ್ವಾ ಅಂತ ಹೇಳ್ತಾನೆ. ಇಲ್ವಲ್ಲ, ನಾವು ಕೇಳಿಲ್ಲ ಅಂತ ಹೇಳ್ಬಿಟ್ಟು ಅಶ್ವತ್ಥಾಮ ಆಗಲೇ ಸಿಟ್ಟು ಮಾಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಆಗ ದುಷ್ಟದುಮ್ಯ ಹೇಳ್ತಾನೆ, ನಮ್ಮ ತಂದೆ ಇಟ್ಟಿರೋ ಪರೀಕ್ಷೆಯಲ್ಲಿ ಯಾವ ಬಿಲ್ಲಾಳು ಗೆಲ್ತಾನೋ ಅವನನ್ನು ನನ್ನ ತಂಗಿ ಮದುವೆ ಆಗ್ತಾಳೆ ಅಂತ. ಈಗ ಅತಿಥಿಗಳಿಬ್ಬರು ಬೆಚ್ಚಿ ಬೀಳ್ತಾರೆ, ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ. ಈ ಆಶ್ಚರ್ಯವನ್ನು ಮರೆ ಮಾಡಿ ಕುಹಕ ನಗುವನ್ನು ನಗುತ್ತಾ ಶಕುನಿ ಹೇಳ್ತಾನೆ, ಆಯ್ತಾಯಿತು ಪ್ರಭುಚಿತ್ತ, ಆದರೆ ಎಲ್ಲ ಒಳ್ಳೆಯದೇ ಆಯ್ತಲ್ಲ, ಏಕೆಂದರೆ ನಮ್ಮ ಯುವರಾಜ ಆರ್ಯಾವರ್ತದಲ್ಲೇ ಅತ್ಯುತ್ತಮ ಬಿಲ್ಲಾಳು ಆಗಿದ್ದಾನೆ, ಅವನು ಚೆನ್ನಾಗಿ ಮಾಡ್ತಾನೆ, ಜೊತೆಗೆ ಅಶ್ವತ್ಥಾಮ ಇದ್ದಾನೆ, ಅವನು ಕೂಡ ಚೆನ್ನಾಗಿ ಮಾಡಬಲ್ಲ. ಆದರೆ ಪರೀಕ್ಷೆನೇ ಇಲ್ಲದೆ ಈ ರಾಜ್ಕುಮಾರಿ ಯುವರಾಜನನ್ನು ಮದುವೆ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತಾನೆ. ಆಗ ದ್ರುಪದ ಹೇಳ್ತಾನೆ, ಸ್ಪರ್ಧೆಯನ್ನು ಗೊತ್ತು ಮಾಡಿದ್ದ ಆಗೋಗಿದೆ ಅಂತೇಳ್ಬಿಟ್ಟು. ಅವನಿಗೆ ಈ ಶಕುನಿ ಮಾತಾಡಿದ ರೀತಿ ತುಂಬ ಅಸಹ್ಯ ಅನಿಸುತ್ತೆ, ಅದನ್ನು ತೋರಿಸ್ಕೊಳ್ದೇ ಇರೋದು ಕೂಡ ಸ್ವಲ್ಪ ಕಷ್ಟವ ಅಂತ ಅನಿಸಿ ಅವನಿಗೆ ಮನಸ್ಸಿಗೆ ಕಿರಿಕಿರಿ ಆಗತ್ತೆ. ಆಯಿತು, ಯುವರಾಜ ಒಳ್ಳೆ ಬಿಲ್ಗಾರ ಅಂತ ನೀವು ಹೇಳಿದ್ರಲ್ಲ, ನೋಡೋಣ, ಅವನು ಗೆದ್ದರೆ ಅವನ ಕೈ ಹಿಡಿತಾಳೆ ನನ್ನ ತಂಗಿ ಅಂತ ದೃಷ್ಟದ್ಯುಮ್ನ ಹೇಳ್ತಾನೆ. ಶಕುನಿ ಮುಗುಳ್ನಗೇನ ನಗುತ್ತಾನೆ. ಆಯಿತು ಬಿಡಿ, ನಮ್ಮ ಯುವರಾಜ ಉತ್ತಮನಾದ ಬಿಲ್ಲುಗಾರ, ಒಳ್ಳೆ ಲಕ್ಷ್ಯ ಸಿದ್ಧಿ ಇದೆ, ಪರೀಕ್ಷೆಯಲ್ಲಿ ಅವನು ಖಂಡಿತವಾಗ್ಲೂ ಗೆಲ್ತಾನೆ ಅಂತ ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾನೆ. ಹಾಕಿದ ಮೇಲೆ ಅದನ್ನೇನು ಪದೇ ಪದೇ ಹೇಳಬೇಕಾಗಿಲ್ಲ, ಅಂತ ಹೇಳಿಬಿಟ್ಟು ಧೃಷ್ಟದ್ಯುಮ್ನ ಕೂಡ ವ್ಯಂಗ್ಯ ಮಾಡ್ತಾನೆ. ಆದರೆ ಅಂಗರಾಜ ಕರ್ಣ ಆರ್ಯಾವರ್ತದಲ್ಲಿ ಅತ್ಯುತ್ತಮ ಬಿಲ್ಲುಗಾರ ಅಲ್ವಾ ಅಂತ ಕೇಳ್ತಾನೆ. ಆಗ ಶಕುನಿ ತಿರಸ್ಕಾರದಿಂದ ನಗುತ್ತಾನೆ. ಯುವರಾಜ, ಜನರು ಮನಸ್ಸಿಗೆ ಬಂದ ಹಾಗೆ ಮಾತಾಡ್ಕೊಳ್ತಾರೆ, ನಮ್ಮ ಯುವರಾಜನ ಪರಾಕ್ರಮ ನಮಗೆ ಗೊತ್ತಿಲ್ವಾ ಅಂತ ಹೇಳಿಬಿಟ್ಟು. ಆಗ ದ್ರುಪದನಿಗೆ ಕೇಳದೆ ಇರೋಕ್ಕಾಗೋದಿಲ್ಲ. ಹೇಳ್ತಾನೆ ಅವನು, ಕರ್ಣನನ್ನು ಮೀರಿಸಿದ ಬಿಲ್ಲುಗಾರ ಅಂದರೆ ಅರ್ಜುನ ಒಬ್ಬನೇ ಅಂತೆ, ಆದರೆ ಅವನು ಅಂದರೆ ಆ ಪಾಂಡುಪುತ್ರ ವಾರಣಾವತದಲ್ಲಿ ಸತ್ತೋದ್ನಲ್ಲ ಅಂಥೇಳಿ ಹೇಳ್ತಾನೆ. ಅಂದರೆ ನಿಷ್ಕಪಟವಾಗಿ ಏನು ಅರಿದಿರೋ ಹಾಗೆ ಆ ದೊರೆ ಮಾತಾಡ್ತಾನೆ. ಅದನ್ನು ಅತಿಥಿಗಳಿಬ್ಬರು ಕೇಳಿ ಬೆಚ್ತಾರೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.